ಕರುನಾಡಿನ ರಾಜಕೀಯ ಮುತ್ಸದ್ದಿ ಮಾಜಿ ಮುಖ್ಯಮಂತ್ರಿ s.m. krishna ಇಹಲೋಕ ತ್ಯಜಿಸಿದ್ದಾರೆ. 1999ರಿಂದ 2004ರವರೆಗೆ ನಾಡಿನ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದ s.m. krishna ರಾಜ್ಯ ರಾಜಧಾನಿ ಬೆಂಗಳೂರು ಇಂದು IT BT ಸಿಟಿಯಾಗಿ ಬೆಳೆದಿದೆ ಅಂದ್ರೆ ಅದರ ಹಿಂದೆ s.m. krishna ಅವರ ಪಾತ್ರ ತುಂಬಾ ದೊಡ್ಡದು. ಇದೇ ಅವಧಿಯಲ್ಲಿ s.m. krishna ಅವರು ಎದುರಿಸಿದ್ದ ದೊಡ್ಡ ಸವಾಲು ಅಂದ್ರೆ ನಟ Dr rajkumar ಅವರ ಅಪಹರಣ ಸಂದರ್ಭದಲ್ಲಿ ರಾಜ್ಯದ ಜನತೆಯನ್ನ ಸಂಭಾಳಿಸಿದ ರೀತಿ ಹಾಗೂ ಅಣ್ಣಾವ್ರ ಬಿಡುಗಡೆಗೆ ತೆಗೆದುಕೊಂಡ ಕ್ರಮಗಳು. ಹೌದು, ನಟ rajkumar ಅವರನ್ನ ಕಾಡುಗಳ್ಳ ವೀರಪ್ಪ ಅಪಹರಣ ಮಾಡಿ ಬರೋಬ್ಬರಿ 108 ದಿನಗಳ ಕಾಲ ಕಾಡಿನಲ್ಲಿಟ್ಟಿದ್ದ. ಈ ಸಂದರ್ಭ ಇಡೀ ರಾಜ್ಯವೇ ಧಗಧಗಿಸುತ್ತಿತ್ತು. ಅಭಿಮಾನಿಗಳು ರೊಚ್ಚಿಗೆದ್ದು ಅಂದಿನ ಸರ್ಕಾರದ ವಿರುದ್ಧ ಧಿಕ್ಕಾರ ಹಾಕಿದ್ರು. ಅಂತಹ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಕಾಯ್ದುಕೊಂಡು rajkumar ಅವರನ್ನ ಹೊರತರೋದಕ್ಕೆ ಅಂದಿನ ಸಿಎಂ krishna ಹಗಲು ರಾತ್ರಿ ಶ್ರಮ ಪಟ್ಟಿದ್ರು. ಈ ಬಗ್ಗೆ ಅವರದ್ದೇ ಆದ krishna ಪಥ ಪುಸ್ತಕದಲ್ಲಿ ಹೇಳ್ಕೊಂಡಿದ್ದಾರೆ. ಅಣ್ಣಾವ್ರ ಅಪಹರಣದ ಸಂದರ್ಭದಲ್ಲಿ s.m. krishna ಅವರು ಎಂತಹ ಸಂದರ್ಭವನ್ನ ಎದುರಿಸಬೇಕಾಯಿತು ಅನ್ನೋದನ್ನ ಈ ಪುಸ್ತಕದಲ್ಲಿ ಬರೆಯಲಾಗಿದೆ. ಅದನ್ನ ಅವರ ಮಾತಿನಲ್ಲೇ ಹೇಳ್ಬೇಕು ಅಂದ್ರೆ, ದಿನನಿತ್ಯದಂತೆ ವಿಧಾನಸೌಧದಿಂದ ಹೋಗಿ ಅನುಗ್ರಹ ಮನೆಗೆ ಸಂಜೆ 7:30 ಸಮಯದಲ್ಲಿ ಕಾಫಿ ಕುಡಿತಿದ್ದೆ. ಅಷ್ಟರಲ್ಲಿ ನನ್ನ ಆಪ್ತ ಸಹಾಯಕ ಪಾರ್ವತಮ್ಮ rajkumar ಅವರು ಮಾತ್ನಾಡ್ತಿದ್ದಾರೆ ಅಂತ ಫೋನ್ ಕೊಟ್ಟ. ಪಾರ್ವತಮ್ಮ rajkumar ಅವರು ಲೈನಿಗೆ ಬಂದ್ರು. ಅಣ್ಣ, rajkumar ಅವರನ್ನ veerappann ಎತ್ಕೊಂಡ್ ಹೋದ ಅಂದ್ರು. ಗಾಬರಿಯಾಗಿ ಏನ್ ಹೇಳ್ತಿದೀಯಮ್ಮ ಅಂದೆ. ಈಗ ತಾನೇ ನಾನು ಮೈಸೂರಿಗೆ ಬಂದಿದ್ದೀನಿ, ಮೈಸೂರಿಂದ ಬೆಂಗಳೂರಿಗೆ ಬರ್ತಿದ್ದೀನಿ, ಇನ್ನು 2.5 ಗಂಟೆ ಆಗ್ಬಹುದು ಅಂದ್ರು. ನನಗೆ ಒಮ್ಮೆಲೆ ಆಕಾಶ ಕಳಚಿ ಬಿದ್ದಂತಾಗಿ ಆತಂಕ ಶುರುವಾಯಿತು ಅಂತ ಈ ಪುಸ್ತಕದಲ್ಲಿ ಹೇಳ್ಕೊಂಡಿದ್ದಾರೆ. ಇದೇ ಪುಸ್ತಕದ ಇನ್ನು ಕೆಲವು ಪುಟಗಳಲ್ಲಿ ಪರಿಸ್ಥಿತಿ ಏನೇನಾಗುತ್ತೋ ಅಂತ ಮನಸ್ಸಿನಲ್ಲಿಯೇ ಲೆಕ್ಕಾಚಾರ ಹಾಕ್ದೆ. ಇದು ಯಾವ ರೀತಿ ಪರ್ಯಾವಸನಗೊಳ್ಳುತ್ತೋ ಗೊತ್ತಿಲ್ಲ. ನನ್ನ ಕುಟುಂಬದವರು, ಅಧಿಕಾರಿಗಳು ಹಾಗೂ ಹವ್ಯಾಸಿ ವನ್ಯಜೀವಿ ಛಾಯಾಗ್ರಾಹಕರ ಜೊತೆ ಚರ್ಚಿಸಿದೆ. ಆ ಕ್ಷಣಕ್ಕೆ ಯಾವ ಕ್ರಮ ತೆಗೆದುಕೊಂಡ್ರೆ ಸೂಕ್ತ ಅನ್ನೋದು ಅರ್ಥವಾಗ್ತಿರ್ಲಿಲ್ಲ. ಕೊನೆಗೆ ಇಂಟೆಲಿಜೆನ್ಸ್ನ ಮುಖ್ಯಸ್ಥರು, ಡಿಜೆ, ಗೃಹಮಂತ್ರಿ ಹಾಗೂ ಗೃಹ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಹಾಗೂ ಪಾರ್ವತಮ್ಮ rajkumar ಜೊತೆ ಕೂತು ಒಂದು ನಿರ್ಧಾರಕ್ಕೆ ಬರಲಾಯಿತು. ಆಗ ಪಾರ್ವತಮ್ಮ ಅಣ್ಣಾವ್ರನ್ನ veerappann ಹೇಗೆ ಅಪಹರಿಸಿದ್ದ ಎಂದು ಹೇಳಿದಾಗ ಅಲ್ಲಿದ್ದವರೆಲ್ಲ ಅಕ್ಷರಶಃ ಹೌಹಾರಿ ಬಿಟ್ಟಿದ್ರು. ಹೌದು, ಅಂದು ಸಂಜೆ ಪಾರ್ವತಮ್ಮ ಮತ್ತು rajkumar ಇಬ್ರು ಚಾಮರಾಜನಗರ ಜಿಲ್ಲೆಯ ಕೊಳ್ಳೆಗಾಲ ತಾಲೂಕು ಗಾಜನೂರಿನ ತಮ್ಮ ಮನೆಯಲ್ಲಿ ಮಲಗಿದ್ರು. ಯಾರೋ ಬಾಗಿಲು ತಟ್ಟಿದ್ರು. ಬಾಗಿಲು ತೆರೆದ್ರೆ veerappann ಮತ್ತು ಆತನ ಸಹಚರರು. ಹೆಗಲ ಮೇಲೆ ಬಂದೂಕು, 4 ಜನರ ಜೊತೆ ಒಳಗೆ ಬಂದ veerappann ನನ್ನ ಜೊತೆ rajkumar ಬರಬೇಕು, ಇಲ್ಲವಾದಲ್ಲಿ ಸುಟ್ಟು ಬಿಡುತ್ತೇನೆ ಅಂತ ಹೇಳಿದ್ದಾನೆ.
Rajkumar ಅಗತ್ಯವಾಗಿ ಆಗ್ಲಿ, ಎಲ್ಲಿಗ್ ಬೇಕಾದ್ರೂ ಬರ್ತೀನಿ ಅಂತ veerappann ಜೊತೆ ಹೊರಡಲು ಸಿದ್ಧರಾಗೇ ಬಿಟ್ರು ಅಂತ ಹೇಳಿದ್ರು. ಅವರ ಜೊತೆ ಮಾತುಕತೆ ನಡೆಸಿದ ನಂತರ ನಾನು ತಮಿಳುನಾಡು ಮುಖ್ಯಮಂತ್ರಿ ಕರುಣಾನಿಧಿಯವರಿಗೆ ದೂರವಾಣಿ ಕರೆ ಮಾಡಿದೆ. ಅವರು ನಾ ಎನ್ನಂಗು ಪಂಡ್ರುದು ಅಂತ ಕೇಳಿದ್ರು. ನೀವೇನಾದ್ರೂ ಮಾಡ್ಲೇಬೇಕು, ನಾಳೆ ಬರ್ತಿದ್ದೀನಿ ಅಂತ ಹೇಳಿ ಅವರನ್ನ ಮರುದಿನವೇ ಭೇಟಿಯಾದೆ. ಕೊನೆಯಲ್ಲಿ ಪತ್ರಕರ್ತ ನಕ್ಕಿರನ್ ಅವರನ್ನ ಸಂಪರ್ಕಿಸಿ ಅವರ ಮೂಲಕ ಅಣ್ಣಾವ್ರ ಬಗ್ಗೆ ತಿಳಿದುಕೊಂಡು ಅಂತೂ ಇಂತೂ veerappann ಮನವೊಲಿಸಿ 108 ದಿನಗಳ ನಂತರ ಅಣ್ಣಾವ್ರನ್ನ ಸುರಕ್ಷಿತವಾಗಿ ಹಿಂದೆ ಕರೆಸ್ಕೊಂಡ್ವು ಅಂತ ಹೇಳಿದ್ದಾರೆ. ಆ ದಿನಗಳಲ್ಲಿ ಸರ್ಕಾರ ಹಾಗೂ ತನ್ನ ಮೇಲಿದ್ದ ಒತ್ತಡವನ್ನ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಆದರೂ ಅಸಾಧ್ಯವಾಗಿರೋದನ್ನ ಸಾಧ್ಯವನ್ನಾಗಿಸಿದೆ ಅಂತ ಅವರು ತಮ್ಮ ಜೀವನ ಕಥನದ ಪುಸ್ತಕದಲ್ಲಿ ಹೇಳ್ಕೊಂಡಿದ್ದಾರೆ. ಇಂತಹ ಜನಪರ ಕಾಳಜಿಯನ್ನ ಹೊಂದಿದ್ದ ನಮ್ಮೆಲ್ಲರ ಪ್ರೀತಿಯ ಮಾಜಿ ಮುಖ್ಯಮಂತ್ರಿ s.m krishna ಅವರಿಗೆ ಶ್ರದ್ಧಾಂಜಲಿಗಳನ್ನ ತಿಳಿಸುವ ಸಮಯವಿದು.